ಮನುಮುನಿಯ ಆಶ್ರಮವೇ ಏನೇ ಮಹದಾಶ್ಚರ್ಯ ತೋರ್ಪದು. ಮನುಮುನಿಯ ಆಶ್ರಮವಿದೇನೆ ಮಹದಾಶ್ಚರ್ಯ ತೋರ್ಪದು. ಮಂದ ಮಾರುತನು ಅನ್ನದಿಂದಲೇ ಚಂದ ಬೀರುತ್ತೆ ನಂದ ಕಾಂತಿಯ. ಮಂದ ಮಾರುತನು ಅನ್ನದಿಂದಲೇ ಚಂದ ಬೀರುತ್ತೆ ನಂದ ಕಾಂತಿ. ಚಂದಿರ ನಂದದಿ ತುಂಬಿದ ತೆರದೆ ಚಂದಿರ ನಂದದಿ ತುಂಬಿದ ತೆರದೆ ಚಂದಿರ ನಂದದಿ ತುಂಬಿದ ತೆರದೆ ಚಂದಿರ ನಂದದಿ ತುಂಬಿದ ತೆರದೆ ಇಂದು ಕಾಣ್ಬೋದು ಎನ್ನಯ ಆಶ್ರಮ ಏನೇ ಮಹದಾಶ್ಚರ್ಯ ತೋರ್ಪದು. ಮನುಮುನಿಯ ಆಶ್ರಮ ಏನೇ ಮಹದಾಶ್ಚರ್ಯ ತೋರ್ಪದು, ಮಹದಾಶ್ಚರ್ಯ ತೋರ್ಪದು, ಮಹದಾಶ್ಚರ್ಯ ತೋರ್ಪದು. ಇದೇನು ಈ ಕಮಂಡಲದಲ್ಲಿ ಪರಿಶೋಭಿಸುತ್ತಿರುವ ಗಂಗಾ ಜಲದಂತೆ ತಂಪಾಗಿ ಬೀಸುತ್ತಿದ್ದ ಮಂದ ಮಾರುತನು ಇಂದಿನ ದಿವಸ ಉಷ್ಣಕಾರವಾಗಿ ಬೀಸುತ್ತಿರುವನು. ಇದು ವಸಂತ ಕಾಲ. ಇದು ವಸಂತ ಕಾಲವಾದರೂ ನನ್ನ ಕಣ್ಣಿಗೆ ಎಲೆ ಉದುರಿದ ಕಾಡಿನಂತೆ ನಿಬಿಡವಾಗಿ ಕಾಣುತ್ತಿರುವುದು. ಅದೋ ಗಂಧರ್ವಪತಿಯಾದ ವಸುಂಧರನೋ ಇತ್ತಲೇ ಬರುತ್ತಿರುವನು.
ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ.
ವನವನೋಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ಘನ ಕೃಪಾದಯಾಳು ನಮಿಪೆ, ಘನ ಕೃಪಾದಯಾಳು ನಮಿಪೆ, ವಿನಯದಿಂದ ತವ ಪದ ಯುಗನೇ, ವಿನಯದಿಂದ ತವ ಪದ ಯುಗನೇ. ವನವನೋಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ಮೋದವಾಯ್ತು ಮಾನದೊಳೆನಗೆ ಇದರೆಯೊಳು ಧನ್ಯನಾದೆ. ಮೋದವಾಯ್ತು ಮನದೊಳೆನಗೆ ಇದರೆಯೊಳು ಧನ್ಯನಾದೆ ಮುನಿಕುಲಾಬ್ಧಿ ಸೋಮನೆ. ರಾಗ ಭೋಗ ತ್ಯಾಗ ಯುಗನೇ, ರಾಗ ಭೋಗ ತ್ಯಾಗ ಯುಗನೇ, ವನವನೋಡೆ ಮನಕೆ ಮೋದ ಮುನಿಕುಲಾಬ್ಧಿ ಸೋಮನೆ. ಬೃಹದೇವರಿಗೆ ನಮಸ್ಕರಿಸುವೆನು.
ಬಾ ವಸುಂಧರ ಬಾ. ನಿನ್ನ ಬರುವಿಕೆಯನ್ನು ನೋಡಿದರೆ ಏನೋ ಒಂದು ಕಾತ್ಯಾರ್ತುರವನ್ನು ತೋರುತ್ತಿರುವುದಲ್ಲ.
ಬೃಹದೇವ, ಜನನಿಯ ದಾಸ್ಯವನ್ನು ಬಿಡಿಸಲು ಗುರುತ್ಮಂತನು ಮಹೇಂದ್ರನಿಂದ ಅಮೃತ ಕಳಶವನ್ನು ತೆಗೆದುಕೊಂಡು ಹೋಗುವ ಸಂಭ್ರಮ ನಮಗಾಯಿತು ಈ ದಿನದಲ್ಲಿ.
ಅದ್ಯಾವ ಅಮೃತ ಕಳಸವನ್ನು ತೆಗೆದುಕೊಂಡು ಹೋಗುವ ಕಾರ್ಯದಲ್ಲಿ ನೀನು ನಿರತರಾಗಿರುವೆ?
ಪೂಜ್ಯರೇ, ನಾಳಿನ ಸತ್ಯಾಗ ಮಹೋತ್ಸವಕ್ಕೆ ಶ್ರೀಮನ್ ನಾರಾಯಣನು ಶಿವನಾಮ ಸುಧಾಮೃತ ಎಂಬ ಅಮೃತ ಕೊಡವನ್ನು ತೆಗೆದುಕೊಂಡು ಹೋಗುವನು. ಅದನ್ನು ಸೇವಿಸಲು ನಾವು ಹೋಗುತ್ತಿರುವು. ಏಕೆ ಈ ವಿಚಾರವು ನಿಮಗೆ ತಿಳಿಯದೆ?
ತಿಳಿದಿದ್ದರೆ ತಿಳಿದಿರಬಹುದು. ಮಕ್ಕಳು ಕಟ್ಟಾಡುವ ಕಟ್ಟೆಯಂತೆ ಆ ದೇವತೆಗಳು ಹೂಡಿರುವ ಇದೊಂದು ಆಟ. ಗಂಧರ್ವನೇ, ಸತ್ರಯಾಗ ಎಂದರೇನು? ನೀವುಗಳು ಎಂದರೇನು? ಕಾವಲೆಯನ್ನು ದಾಟಲು ಸಾಧ್ಯವಿಲ್ಲದವನು ಗಗನಕ್ಕೆ ಹಾರುವನೆಂದು ಹಂಬಲಿಸಿದಂತಾಯಿತು ದೇವತೆಗಳ ಮನೋರಥ.
ನಾಳಿನ ಸತ್ಯಾಗ ಮಹೋತ್ಸವಕ್ಕೆ ಜಗದೀಶ್ವರನಾದ ಪರಮೇಶ್ವರನ ಅಗ್ರಪೂಜೆಯನ್ನು ವಹಿಸಿರುವಾಗ ಅದನ್ನು ಮಕ್ಕಳಾಟವೆಂದು ಭಾವಿಸುವುದೇ? ಆತನ ಕರುಣೆಗೆ ಪಾತ್ರರಾಗಿ ನಾವು ಆ ದಿವ್ಯ ರೂಪವನ್ನು ನೋಡಬಾರದೆ?
ಆ ಪರದೇಶಿಯ ರೂಪಿನಲ್ಲಿ ನೋಡಬೇಕಾದ ವಿಷಯವೇನ ಇದೆ?
ಪರಮೇಶ್ವರನು ಪರದೇಶಿಯಾದ್ದರಿಂದಲೇ ಪರದೇಶದ ಸುಖವನ್ನು ಬಯಸುವನಿಗೆ ಮಾತ್ರ ಪರಶಿವನು ಕಾಣಿಸಿಕೊಳ್ಳುವನು.
ವಸುಂಧರ ವಸುಂಧರ, ಸಾಕು ಸುಮ್ಮನಿರು. ಇರುವೆಯ ಕಣ್ಣಿಗೆ ಸಾಸ್ವಯ ಕೊಡನಾದಂತೆ ಗೋಸ್ಪಾದದ ಕಿಲಾಜಾಲವು ಪಿಪೀಲಕದ ಕಣ್ಣಿನ ನೋಟಕ್ಕೆ ಸಮುದ್ರವಾದಂತೆ
ರಸದಲ್ಲಿ
ಆ ಪರಶಿವನು ಓರ್ವನು ನಿನಗ ಮಾತ್ವನು, ನನಗಲ್ಲ.
ರಸದಲ್ಲಿ ಇಕ್ಷು, ವಿಷದಲ್ಲಿ ಹಾಲಾಹಲನೆಂಬ ಹೆಸರಾಂತ ಪರಶಿವನನ್ನು ನಿರಾಕರಿಸಬಾರದು. ಕಾಲಾತೀತವಾಯಿತು, ನಾನು ಹೊರಡುವೆನು.
ಹೊರಡು. ಸತ್ರಯಾಗ ದೇವತೆಗಳು ಸತ್ರಯಾಗ ಎಂದರೇನು? ದೇವತೆಗಳು ಎಂದರೇನು? ಕಾಮಕ್ಕೆ ಕಣ್ಣೆರಡು ತಲೆಯೆಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡುವುದಕ್ಕೆ ನಾಲ್ಕು ತಲೆಗಳನ್ನು ಹಲವಾರು ಕಣ್ಣನ್ನು ಧರಿಸಿರುವ ಆ ವೈದಿಕನಾದ ಬ್ರಹ್ಮ ತೆರೆಯ ಮರೆಯಲ್ಲಿ ಅಡಗಿರುವವೇ ಸಂಗನೆಯಂತೆ ಯಾವಾಗಲೂ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವನು ಆ ವಿಷ್ಣು. ಇವರುಗಳು ಸತ್ರಯಾಗದಲ್ಲಿ ಭಾಗವಹಿಸಿಕೊಂಡು ಕೈಲಾಸದಲ್ಲಿ ಯಾವಾಗಲೂ ಹೆಂಡತಿಯನ್ನು ಮೆಚ್ಚಿಸಲು ಯಾವಾಗಲೂ ಕೈಲಾಸದಲ್ಲಿ ತಕತೈ ತಕತೈ ಎಂದು ಕುಣಿಯುತ್ತಿರುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರತರುವರಂತೆ, ಅಗ್ರ ಪೂಜೆಗೆ ಕರತರುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ ಪಾದದಲ್ಲಿ ಕಣ್ಣುಂಟು. ಆದ್ದರಿಂದ ಆ ಪರಶಿವನು ನನಗೆ ಸರಿ ಸಮಾನನು. ಅದರಲ್ಲಿಯೂ ಹೆಚ್ಚಿನ ಅಧಿಕಾರ ನನಗಿರುವುದು.
ಇನ್ನು ವಿಷ್ಣುವನ್ನು ವಿವೇಕಿಸಿದರೆ ಅವನು ನನಗೆ ಎರಡನೇ ಮೂರ್ತಿಯಾಗಿರುವ. ಬ್ರಹ್ಮನಾದರೂ ಓರ್ವ ಹಳೆಯ ದಿನದ ವೇಷಧಾರಿಯಾದ ಪೌರೋಹಿತ. ದಕ್ಷ ಬ್ರಹ್ಮನೇ ಮೊದಲಾದವರು ನನಗೆ ಶಿಷ್ಯರು. ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗಲು ಹೋಗಲು ಅನುಮತಿ ಉಂಟು. ಇದೇನು, ಇಂದಿನ ದಿವಸ ನನ್ನ ಮನಸ್ಸು ಬಹಳ ಚಂಚಲವಾಗಿ ತೋರುತ್ತಿರುವುದಲ್ಲ. ಇರಲಿ, ಈ ಶಿಲಾ ತಲ್ಪದ ಮೇಲೆ ಮಲಗಿ ಸ್ವಲ್ಪ ವಿಶ್ರಮಿಸಿಕೊಳ್ಳುವೆನು.
ರಜತಾದ್ರಿವಾಸ ರಮ್ಯ ಕಾಂಬುದ ಬೃಹೋ ನಂದನವೋ, ರಜತಾದ್ರಿವಾಸ ರಮ್ಯ ಕಾಂಬುದ ಬೃಹೋ ನಂದನವೋ, ಅಗ್ರ ಪೂಜಾ ಅರನೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ, ಅಗ್ರ ಪೂಜಾ ಅರನೆ ಬಾರೈ, ಬೃಹು ಮೌನಿ ಗರ್ಭಮಿಗೆ ತೋರ್ಪದೆಂತು ರಚತಾದ್ರಿವಾಸ ರಮ್ಯ ಕಾಂಬುದ ಬೃಹೋ ನಂದನವೋ.
ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ಜನಾರ್ದನ, ಭೃಗುಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ, ನೀಲ ಮೇಘ ಶ್ಯಾಮ ನೋಡೈ, ನೀಲ ಮೇಘ ಶ್ಯಾಮ ನೋಡೈ, ನೀಲ ಮೇಘ ಶ್ಯಾಮ ನೋಡೈ. ಜನಾರ್ದನ, ನೀಲ ಮೇಘ ಶ್ಯಾಮ ನೋಡೈ. ಭೃಗು ಮೌನಿ ಗರ್ವಮಿಗೆ ತೋರ್ಪದೆಂತು ಭೃಗು ಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ.
ಈಗ ಯೋಗ ಭಾಗ್ಯದಲ್ಲಿ ನಾಗಭೂಷಣನು ಯಾಗ ಭಾಗವನ್ನು ಕರುಣಿಸುನೆ. ಈಗ ಯೋಗ ಭಾಗ್ಯದಲ್ಲಿ ನಾಗಭೂಷಣನು ಯಾಗ ಭಾಗವನ್ನು ಕರುಣಿಸುನೆ. ತುಂಗಧರ ಪುಂಗಿವರ ಗಂಗಾಧರ ಲಿಂಗಕರ, ತುಂಗಧರ ಪುಂಗಿವರ ಗಂಗಾಧರ ಲಿಂಗಕರ, ರಜತಾದ್ರಿ ವಾಸ ರಮ್ಯ ಕಾಂಬುದ ಬೃಹೋ ನಂದನವೋ.
ನಿಜ ಭಕ್ತನಾದವರ ವಿಷ್ಣು ನೀನು, ನಿಜ ಭಕ್ತಿಗಾಗಿ ನನ್ನ ಮನವೊಲಿದೆ. ನಿಜ ಭಕ್ತನಾದವರ ವಿಷ್ಣು ನೀನು, ನಿಜ ಭಕ್ತಿಗಾಗಿ ನನ್ನ ಮನವೊಲಿದೆ. ಚಕ್ರಧರ ಭಕ್ತಿಪರ ಶಕ್ತಿಕರ ಮುಕ್ತಿವರ. ಜನಾರ್ದನ,
ಪರಮೇಶ್ವರ,
ಚಕ್ರಧರ ಭಕ್ತಿಪರ ಶಕ್ತಿಕರ ಮುಕ್ತಿವರ, ಮೃಗಮೌನಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ಕ್ಷೀರಸಾಗರನೇ,
ಸೈಡ್ಗೆ ಹಾಕ್ಬೇಕಾಯ್ತು.
ಪರಮೇಶ್ವರ,
ಅತ್ತ ನೋಡು, ಈ ವನ ಮಧ್ಯದ ದಟ್ಟವಾದ ವೃಕ್ಷದಡಿಯಲ್ಲಿ ಯಾರೋ ಗಂಧರ್ವ ಸುಂದರಿಯು ಅಲ್ಲಿ ಕಾಣುವ ಸರೋವರದಲ್ಲಿ ಮಂಗಳ ಸ್ನಾನವನ್ನು ಮಾಡಿ ತನ್ನ ಕೆದರಿದ ಮುಡಿಯನ್ನು ಒಣಗಿಸುವುದಕ್ಕೋಸ್ಕರ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಕಾಣುತ್ತಿರುವುದು. ಅತ್ತ ನೋಡು ಜನಾರ್ದನ.
ಪರಮೇಶ್ವರ,
ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುವ ಸರೋವರದಲ್ಲಿ ಈಸಾಡಿ ತನ್ನ ತನು ತಾಪವನ್ನು ಸಹಿಸಲಾರದೆ ತನ್ನೆರಡು ಕಾಲುಗಳನ್ನು ಮುಂದಕ್ಕೆ ಚಾಚಿ ಸುಂದರವಾದ ನಿಡು ನೋಟದಿಂದ ಕಣ್ಣನ್ನು ಪಸರಿಸಿ ಮತ್ತೆರಡು ಕಾಲುಗಳನ್ನು ಕಣ್ಣಿನ ಪಕ್ಕದಲ್ಲಿರಿಸಿ ವೈರಿಗಳಾದ ಕಿರಾತಕರನ್ನು ನೋಡುತ್ತಿರುವುದೋ ಏನೋ ಎಂಬಂತೆ ಕಾಲಿನಲ್ಲಿ ಅಂಟಿಕೊಂಡು ಪ್ರಜ್ವಲಿಸುತ್ತಿರುವ ಕಣ್ಣಿನಿಂದ ಕೂಡಿದ ಅರ್ಧ ಶರೀರವು ಅತ್ಯಾಕರ್ಷಕರವಾಗಿ ಕಾಣುತ್ತಿರುವುದು.
ಪರಮೇಶ್ವರ, ಆ ಮರದಡೆ ಮಲಗಿರುವ ಮಹಾತ್ಮನು ಭೃಗುಋಷಿ ಅಲ್ಲವೇ?
ಅದು ನನಗೂ ತಿಳಿದಿರುವುದು ಜನಾರ್ದನ. ಕಾಡಿನಲ್ಲಿ ವಿಹರಿಸುವ ಘನ ಗಂಭೀರವಾದ ಸಿಂಹವು ಆ ಆನೆಯ ಮಸ್ತಕವನ್ನು ಬಡಿದು ಸಾಕಾಗಿ ಅದೆಷ್ಟು ದಕ್ಷತೆಯಿಂದ ಮಲಗಿರುವಂತೆ ಅದೆಷ್ಟು ಗರ್ವದಿಂದ ಮಲಗಿರುವನಾ ಭೃಗುದೇವ.
ಪರಮೇಶ್ವರ, ಗರ್ವವೇ ರೂಪವೆತ್ತಿ ರೂಪಾಕಾರವಾದ ಅಹಂಕಾರ ದೇವತೆಗಳೊಡನೆ ಸರಸವಾಡುತ್ತಿರುವನೋ ಭೃಗುದೇವನು. ಏನಾದರೂ ಆಗಲಿ ಎಚ್ಚರಿಸುವೆನು. ಭೃಗುದೇವ, ಭೃಗುದೇವ, ಎಚ್ಚರವಾಯಿತೇ?
ಎಚ್ಚರವೇನು ನಾರಾಯಣ? ಈ ಭೃಗು ಋಷಿಯು ತನ್ನ ಆತ್ಮಜ್ಞಾನದಲ್ಲಿ ಎಚ್ಚರವಾಗಿಯೇ ಇರುವನು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ? ಅವನ್ಯಾರು? ಆ ಶಿಲಾತಲ್ಪದ ಮೇಲೆ ಕುಳಿತಿರುವ ಶಿವಯೋಗಿಯು?
ಅವನೇ ಪರಮಾತ್ಮನಾದ ಪರಶಿವನು.
ಸರ್ಪಸೇನ, ಪರಮಾತ್ಮನಾರೋ ಪರಶಿವನಾರೋ, ನೀವೀರುವರು ಇನ್ನು ಚಿಕ್ಕವರು. ಅದಿರಲಿ, ಬಹು ಸಂಭ್ರಮದಿಂದ ಎಲ್ಲಿಗೆ ಹೋಗುತ್ತಾ ಬಂದು ಕುಳಿತಿರುವಿರಿ?
ಗಂಧರ್ವರು ಈ ಜಗತ್ತಿನ ಕಲ್ಯಾಣಕ್ಕಾಗಿ ಶಿವಸತ್ರ ಯಾಗವನ್ನು ಮಾಡುತ್ತಿರುವರು. ಆ ಯಾಗ ಅಗ್ರಪೂಜಾ ದೇವನಾದ ಶಾಂಬಶಿವ ಮೂರ್ತಿಯನ್ನು ಕರೆದುಕೊಂಡು ಹೋಗುತ್ತಿದ್ದೆ. ದಾರಿಯಲ್ಲಿ ತಮ್ಮ ದರ್ಶನವಾಯಿತು. ಗರ್ವವೇ ಸೇರುತ್ತಿರುವ ಗೌರಿಪತಿಯೊಡನೆ ಇಲ್ಲಿ ಕುಳಿತುಕೊಂಡೆನು. ಇಲ್ಲಿ ನಿಮ್ಮನ್ನು ಎಚ್ಚರಿಸಿದ ಋಣವನ್ನು ತೀರಿಸಲು ನಿಮ್ಮ ಪಾದಗಳನ್ನು ಒತ್ತಿ ಮುಂದೆ ಹೋಗುವೆನು.
ಎಲ್ಲಿ ಈಗಲ್ಲ ಈಗಲ್ಲ ಒತ್ತು.
ಬಹಳ ಸಂತೋಷ. ಕಂಡೆಯ ನಿನ್ನ ನನ್ನ ಪಾದದಲ್ಲಿ ಅಗ್ನಿನೇತ್ರ, ಪರಶಿವನ ಅಣಗಿಂತಲೂ ಪವಿತ್ರವಾದ ನನ್ನ ಪಾದಾಂಗಣೆ ನೇತ್ರವನ್ನು ನೋಡಿ ನಿನ್ನ ಧನ್ಯನಾದೆ. ಎಲೆ ಸದಾ ಶಿವಮೂರ್ತಿಯೇ, ನೀನೇಕೆ ಮೌನವಾಗಿರುವೆ?
ಮೌನವಲ್ಲದೆ ನಿನ್ನೊಡನೆ ಮಾತೇನು ಭೃಗುಋಷಿಯೇ?
ಹಾಗಾದರೆ ನನ್ನೊಡನೆ ಮಾತನಾಡಲು ನಿನಗೆ ಸಾಧ್ಯವಿಲ್ಲವೋ?
ಇಲ್ಲ, ಈ ಸದಾಶಿವ ಮೂರ್ತಿಯು ಯಾವಾಗಲೂ ನಿನ್ನಂಥ ವಿವೇಕರಹಿತರೊಡನೆ ಮಾತನಾಡುವುದಿಲ್ಲ.
ನನ್ನೊಡನೆ ಮಾತನಾಡುತ್ತಾ ಕುಳಿತಿರುವ ನಾರಾಯಣನು ನಾನು ವಿವೇಕರಹಿತರೇ?
ಅದನ್ನು ನೀನೇ ವಿವೇಕಿಸಬೇಕು ಭೃಗುಋಷಿಯೇ. ಕಾಡಿನಲ್ಲಿ ಬೆಳೆದಿರುವ ಬಿದಿರುಗಳು ಒಂದಕ್ಕೊಂದು ತಿಕ್ಕಾಡಿ ಅದರಿಂದ ಉಂಟಾದ ಅಗ್ನಿಯು ಇಡೀ ಕಾಡನ್ನೇ ದಹಿಸುವಂತಹ ವಿಷಯಾನಂದಗಳು ನಿನ್ನ ಜೀವಾತ್ಮನ ಪರೆಯ ಮೇಲೆ ಭಯಂಕರವಾದ ಹಾವಿನ ಮೈಬಣ್ಣವನ್ನು ಮುಚ್ಚುತ್ತಿರುವ ಉತ್ತದ ಮಣ್ಣಿನ ಹಾಗೆ ಮುಚ್ಚುತ್ತದೆ. ಯಾವಾಗಲೂ ಮಮತೆಯಿಂದಲೇ ತರಗೆಲೆಯನ್ನು ತಿನ್ನುವ ಮೇಕೆಯು ತುಪ್ಪದ ಸವಿಯನ್ನು ಬಲ್ಲದೆ. ಮಹಾತ್ಮ ಭೃಗುಋಷಿ ಎಂಬ ಅನೇಕ ನಿನ್ನ ಅಸರಾಂತ ನಿನ್ನ ಅಹಂಕಾರವು ಎಲುಬನ್ನು ಕಡಿದ ಹೆಬ್ಬುಲಿಯು ಕಬ್ಬನ್ನು ಬಯಸಿದಂತಾಯಿತು. ಕೇಳು. ಅರಿವಿನಲ್ಲಿ ನೀ ನೋಡು ಅರನ್ನ ಕಳೆ ಕಾಣುವುದು. ಅರಿವಿನಲ್ಲಿ ನೀ ನೋಡು ಅರನ್ನ ಕಳೆ ಕಾಣುವುದು. ಮರೆವಿಯಿದು ರಾಜಸದಿ ವರಮುನಿಯೇ ಬಿಡು ಮನದಿ. ಅರಿವು ಮರೆವೆಗಳೆಲ್ಲ ಅರಿತು ಧ್ಯಾನದಿ ಮುನಿಯೇ. ಅರಿವು ಮರೆವೆಗಳೆಲ್ಲ ಅರಿತು ನದಿ ಮುನಿಯೇ, ತೆರೆದು ನೋಡುತ್ತೇ ಮನದ ದುಡಿತವನು ಬಿಡು ಮುನಿಯೇ. ತೆರೆದು ನೋಡುತ್ತೇ ಮನದ ದುಡಿತವನು ಬಿಡು ಮುನಿಯೇ. ಅರಿವಿನಲ್ಲಿ ನೀ ನೋಡು ಹರನ ಕಳೆ ಕಾಣುವುದು ಮರೆವಿದು ರಾಜಸದಿ ವರ ಮುನಿಯೇ ಬಿಡು ಮನದಿ. ಕಣ್ತೆರೆದು ನೀ ನೋಡು, ನಿನ್ನ ಆತ್ಮದಲ್ಲಿ ಆತ್ಮನ ಯಾರೆಂಬುದನ್ನು ವಿಚಾರಿಸು, ಧರ್ಮಕ್ಕೆ ಶಿರಬಾಗಿ ಸುಖಿಯಾಗು.
ಅದನ್ನು ನಾನು ನಿನ್ನಿಂದ ಕೇಳಿ ತಿಳಿದುಕೊಳ್ಳಬೇಕಾಗಿಲ್ಲ. ಏಳು ಆ ನಿನ್ನ ಕೈಲಾಸದಲ್ಲಿರುವ ಗೊಡ್ಡು ಗಣಗಳಿಗೆ ನಿಧಾನಿಸು ಜನಾರ್ದನ. ನೀವೀರ್ವರು ಒಂದೇ ಸಂಕಲ್ಪವನ್ನು ಬಯಸಿ ನನ್ನಲ್ಲಿ ವೈರತ್ವವನ್ನು ಸಾಧಿಸಲು ಬಂದಿರುವಿರಿ. ನೀನು ಹೊರಡಬಹುದು ಆ ಸದಾಶಿವನೊಡನೆ.
ತೊಟ್ಟು ಮಾಗದೆ ಹಣ್ಣು ಬೀಳುವುದಿಲ್ಲ. ಹೊರಡುವೆನು ನಾನು ಒಂದೆರಡು ಗಳಿಗೆಯಲ್ಲಿ.
ಬಾ ಕೌಸ್ತುಭಧಾರಿ, ತಳು ಮಾಡಬೇಡ, ನಿನ್ನ ಕಾರ್ಯದಲ್ಲಿ ಅರಿವಿಲ್ಲ ಭೃಗುಋಷಿಗೆ.
ಮುನಿಗೆ ವಂಚನೆ ಮಾಡಿದ ದ್ರೋಹಿ.
ನಾನು ಮುನಿಗೆ ವಂಚನೆ ಮಾಡಲಿಲ್ಲ.
ನಾನಲ್ಲವೇ, ನಾನಲ್ಲವೇ ಮುನಿಗಳ ಅಗ್ರಸ್ಥಾನವನ್ನು ವಹಿಸಿರುವ ಭೃಗುದೇವ.
ನೀನಾದೇ ಏಕೆ ಸ್ಥಾನದಲ್ಲಿ ಬೃಹುದೇವ? ನೀನೋರ್ವ ರಾಜದಶೆ ಕೂಡಿದ ಜಟಾಧಾರಿ. ನಿನ್ನ ವೇಷಭೂಷಣಗಳನ್ನು ನೋಡಿದರೆ ಸಾಮಾನ್ಯ ಶಿವ ಹೇಗಿಯಂತೆ ಕಾಣುವೆ. ಆದರೆ ನಿನ್ನ ಆತ್ಮದಲ್ಲಿ ಶಿವನಿಲ್ಲ.
ಕುಂದಣ್ಣದ ಎರಕದಂತೆ ಎರಕವಾಗಿದ್ದ ನನ್ನ ಪಾದಾಂಗಣಿಯ ನೇತ್ರವನ್ನೇಕೆ ಕಿತ್ತೆಸೆದೆ ದ್ರೋಹಿ? ಇದೆಯೋ ಇದೆಯೋ ನೀನು ಕಲಿತಿರುವ ಮಾತ್ರವಾದ ಮೋಸ?
ಮೋಸವಲ್ಲ, ಋಷಿವರ್ಮನ ಅಹಂಕಾರವನ್ನು ಕಿತ್ತೆಸೆದ ಇದು ಮೋಸವೇ? ನಿನಗಾದ ಪ್ರಾಯಶ್ಚಿತ್ತಿಂದ ನೀನೇ ಹಂಬಲಿಸುವೆ.
ಪ್ರಾಯಶ್ಚಿತ, ಪ್ರಾಯಶ್ಚಿತ! ಮುನಿಗೆ ವಂಚನೆ ಮಾಡಿದ ದ್ರೋಹಿ, ಕುಲವಿಘಾತ! ಯಾವ ಮಹತ್ವಾದ ಋಷಿ ತನ್ನ ಮಹತ್ಕಾಂಕ್ಷೆಯನ್ನು ಈಡೇರಿಸಬೇಕೆಂದು ಒಂದು ಉಗ್ರವಾದ ಧರ್ಮವನ್ನು ಧರಿಸಿರುವನು ಅಂತ ಭೃಗುದೇವನ ಕೋಪಾಗ್ನಿ ಅಗ್ನಿಭಾಗಕ್ಕೆ ನೀವೆಲ್ಲರೂ ಹವಿರ್ಭಾಗ. ನೀಲಮೇಘ ಸಾಮನಾಗಿ ಅಷ್ಟವಶಗಳಿಗೂ ದೇವನಾಗಿ ಅಷ್ಟಮಹಾಲಕ್ಷ್ಮರಿಂದ ಪರಿಶೋಭಿಸುತ್ತಿರುವ ನೀವು ಭೂಲೋಕದ ದಶಯಾನಿಗಳಲ್ಲಿ ಜನ್ಮ ಎತ್ತು ಇದೇ ಭೃಗುದೇವನ ಅನೇಕ ತಪಸ್ಸಿನ ಅತ್ಯುಗ್ರವಾದ ತಾಪ.
ಪರಶಿವನ ದಯೆಯನಗಿರೇ, ಪರಶಿವನ ದಯೆಯನಗಿರೇ, ಭೃಗುನಾಶವ ಅರಿಸುವೆ ಎದೆಗಡೆಗೆ ಧೈರ್ಯದಲ್ಲಿ. ಅರಿಸುವೆನು ದಶಾವತಾರವ, ಅರಿಸುವೆನು ದಶಾವತಾರವ, ಪರಿಹರಿಸಿ ತಾಪದಿ ಜಗದಿ ಮೆರೆವ ಕರುಷದಲ್ಲಿ. ಭೃಗುದೇವ, ನಿನಗೆ ನೀನೇ ಗುರುವೆಂದು ಮೆರೆಯುತ್ತಿರುವೆ. ನಿನ್ನ ಪ್ರತಿಜ್ಞೆಯನ್ನು ನಾನು ಬಲ್ಲೆ, ನನಗೆ ಯಾವ ತೊಂದರೆಯೂ ಇಲ್ಲ.
ಧಿಕ್ಕಾರ ಧನುದಾಂತಕ ವೈಲದಲ್ಲಿ ಧಿಕ್ಕಾರ ಧನುದಾಂತಕ ವೈಲದಲ್ಲಿ ಧಿಕ್ಕಾರ ಧಿಕ್ಕಾರ ಧನುದಾಂತ ಧಿಕ್ಕಾರ ಧನುದಾಂತಕ ವೈಲದಲ್ಲಿ ಧಿಕ್ಕಾರ ಧನುದಾಂತಕ. ಪ್ರಳಯಾಗ್ನಿಯಂತೆ ಸೊಬ ಭೃಗುದೇವನ ನಿನ್ನ, ಪ್ರಳಯಾಗ್ನಿಯಂತೆ ಸೊಭೃಗುದೇವನ ನಿನ್ನ ಸುಳಿ ಸುಳಿದು ಸುಟ್ಟಿರಿದು ಸದ ಬಡಿಯಲು ಬಂದೆಯನು, ಸುಳಿ ಸುಳಿದು ಸದ ಹಿಡಿದು ಸದ ಬಡಿಯಲು ಬಂದೆಯನು. ಧಿಕ್ಕಾರ ಧನುಜಾಂತಕ ವೈಲದಲ್ಲಿ ಧಿಕ್ಕಾರ ಧನುಜಾಂತಕ ವೈಲದಲ್ಲಿ ಧಿಕ್ಕಾರ ಧಿಕ್ಕಾರ ಧನುಜಾಂತಕ. ಪ್ರಳಯಾಗ್ನಿಯಂತೆ ಸೊಭೃಗುದೇವನ ನಿನ್ನ, ಪ್ರಳಯಾಗ್ನಿಯಂತೆ ಸೊಭೃಗುದೇವನ ನಿನ್ನ ಸುಳಿ ಸುಳಿದು ಸುಟ್ಟಿರಿದು ಸದ ಬಡಿಯಲು ಬಂದೆಯನು, ಸುಳಿ ಸುಳಿದು ಸುಟ್ಟಿರಿದು ಸದ ಬಡಿಯಲು ಬಂದೆಯ. ಧಿಕ್ಕಾರ ಧನುಜಾಂತಕ ವೈಲದಲ್ಲಿ ಧಿಕ್ಕಾರ ಧನುಜಾಂತಕ ವೈಲದಲ್ಲಿ ಧಿಕ್ಕಾರ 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 ಧನುಜಾಂತಕ.
ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮದೂಟ ತತ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮದೂಟ ತತ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ಗಿರಿಜಾವರ ಡಮರುಗಧರ ಸುಂದರ ಶಿವ ಶಂಕರ. ಗಿರಿಜಾವರ ಡಮರುಗಧರ ಸುಂದರ ಶಿವ ಶಂಕರ ಕೃಪಾ ಸಾಗರ ಗುಣಗಂಭೀರ. ಕೃಪಾ ಸಾಗರ ಗುಣಗಂಭೀರ ಬಾರಾವಾರ ಸುಂದರ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮದೂಟ ತತ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ. ಶ್ರೀಮನ್ನಾರಾಯಣನು ಶಂಕರನನ್ನು ಕರೆದುಕೊಂಡು ಶರವಣ ತೀರಕ್ಕೆ ಹೋಗುತ್ತಿರುವಾಗ ಭೃಗು ಋಷಿಯನ್ನು ಸಂಧಿಸಿ ಪಾದದಲ್ಲಿ ಮೆರೆಯುತ್ತಿದ್ದ ಕಣ್ಣನ್ನು ಕಿತ್ತು ಶರವಣ ತೀರಕ್ಕೆ ಹೋಗುತ್ತಿರುವರು. ನಾನು ಸಹ ಅಲ್ಲಿಗೆ ಹೋಗುವೆನು. ಮಹಾದೇವ ಮಾ. ಪಶುಪತೇಶ ವಶುಮತೇಶ ನಟ ಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಭಕ್ತ ಜನರ ಪಾಲಿಪ. ಪಶುಪತೇಶ ವಶುಮತೇಶ ನಟ ಜನ ಪರಿಪಾಲಕ ದೋಷನಾಶ ಶ್ರೀ ಮಹೇಶ ಭಕ್ತ ಜನರ ಪಾಲಿಪ. ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ತ್ರಿಭುವನ ಪರಿಪಾಲಕ ತ್ರಿಪುರ ಸಂಹಾರಕ ದೋಷಧರನೆ ನೇತ್ರವರನೆ ಪುಂಡಧರನೆ ಪಾಲಿಪ.
ತ್ರಿಶೂಲಧರನೆ ನೇತ್ರವರನೆ ಪುಂಡಧರನೆ ಪಾಲಿಪ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮದೂಟ ತತ ನಿವಾಸ ದಿಟ ನಟವರ ಪಂಡಿತ ಜಟಾಜೂಟ. ಮಹಾದೇವ ಮಹಾದೇವ.